ನನ್ನ ಆತ್ಮೀಯ ಒಲವಿನ ಎಲ್ಲ ದೇವಜನರೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಕ್ರೈಸ್ತ ಕುಟುಂಬವಾಗಿರುವಂಥ ನಮ್ಮ ಮೂಲಕವಾಗಿ ದೇವರು ಸಂತೋಷ ಪಡುವಂತಹ 9 ಅತಿಶ್ರೇಷ್ಠವಾದಂಥ ಮೌಲ್ಯಗಳಲ್ಲಿ ಮೊದಲನೆಯ ಮೌಲ್ಯವನ್ನ ಈ ದಿವಸ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಆ ಮೊದಲನೆಯ ಮೌಲ್ಯವೇನೆಂದರೆ, ಕೀರ್ತನೆಗಳ ಪುಸ್ತಕ 1ನೇ ಅಧ್ಯಾಯ 2ನೇ ವಚನದಲ್ಲಿ ದೇವರ ವಾಕ್ಯವು ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನ ಹಗಲಿರುಳು ಧ್ಯಾನಿಸುತ್ತಿರುವನು ಅವನು ಎಷ್ಟೋ ಧನ್ಯನು ಎಂಬುದಾಗಿ. ಹೌದು, ಸೈತಾನನು ಈ ದಿವಸಗಳಲ್ಲಿ ಅನೇಕರನ್ನ ಪ್ರಾಪಂಚಿಕವಾದಂಥ ಮನೋರಂಜನೆ ಕಾರ್ಯಕ್ರಮಗಳಲ್ಲಿ ಅವರನ್ನ ತೋರಿಸುತ್ತಾ, ನಗಿಸುತ್ತಾ, ಉಣ್ಣುವುದು, ತಿನ್ನುವುದು, ಕುಡಿಯುವಂತ ಒಂದು ಕಾರ್ಯಗಳಲ್ಲಿ ಮನುಷ್ಯನು ಆನಂದ ಪಡ್ತಾ ಇದ್ದಾನೆ. ಮಾತ್ರವಲ್ಲ, ಸತ್ಯವೇದವು ಧರ್ಮಶಾಸ್ತ್ರವಾಗಿರುವಂತಹ ಆತನ ಪುಸ್ತಕವು, ಆತನ ವಾಕ್ಯಗಳು ಇವತ್ತು ಧ್ಯಾನ ಮಾಡದ ಹಾಗೆ ಇರುವಂತದನ್ನ ನೋಡ್ತಾ ಇದ್ದೇವೆ. ಹಾಗಾಗಿ ದೇವರು ಆತನು ಸಂತೋಷ ಪಡ್ತಾ ಇಲ್ಲ ಈ ಒಂದು ಕಾರ್ಯಗಳಿಂದ. ಆದ್ರೆ ದೇವರು ತನ್ನ ಮಕ್ಕಳ ಮೂಲಕವಾಗಿ ಸಂತೋಷ ಪಡುವಂತ ಒಂದು ಕಾರ್ಯವೇನಂತಂದರೆ, ರಾತ್ರಿ ಹಗಲು ಅಂತಂದ್ರೆ ಕ್ರೈಸ್ತ ಭಕ್ತರಾಗಿರುವಂತ ನಮ್ಮ ಕುಟುಂಬದಲ್ಲಿ ಬೈಬಲ್ಗಳು ಇರಬಹುದು, ಆದ್ರೆ ಅದನ್ನ ಹಗಲು ಧ್ಯಾನ ಮಾಡ್ತಿರುವನೋ ಅವನು ಎಷ್ಟೋ ಧನ್ಯನೆಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾಗಿ ಈ ಒಂದು ಕ್ರೈಸ್ತಿಯ ಮೌಲ್ಯವನ್ನ ನಾನು, ನನ್ನ ಮನೆಯವರು, ನನ್ನ ಕುಟುಂಬದವರು ಪ್ರತಿಯೊಬ್ಬರು ಕೂಡ ಅನುಸರಿಸಿ ಆ ದೇವರ ಶ್ರೇಷ್ಠವಾದಂತಹ ಒಂದು ಆಶೀರ್ವಾದಕ್ಕೆ, ದಯೆಗೆ ನಾವೆಲ್ಲರೂ ಪಾತ್ರರಾಗೋಣ. ಆತನ ಒಂದು ಮೌಲ್ಯವನ್ನ, ಆ ಮೊದಲನೇ ಮೌಲ್ಯವಾಗಿರುವಂತಹ ಈ ಒಂದು ಕಾರ್ಯವನ್ನ ನಾವುಗಳು ಅನುಸರಿಸಿ ಮುಂದೆ ಮುಂದೆ ಸಾಗೋಣ. ದೇವರಿ ಮಾತಿಂದ ನಮ್ಮೆಲ್ಲರ ಜೀವಿತವನ್ನು ಆಶೀರ್ವಾದ ಮಾಡಲಿ. ಆಮೇನ್. Thank you. God bless you. ವಂದನೆಗಳು.